ನಮಸ್ಕಾರ ಎಲ್ಲರಿಗೂ. ಯಾವಾಗಲೂ ರೈಸ್ ಐಟಮ್ ಒಳಗೆ ಪಲಾವು, ಬಿಸಿಬೇಳೆಭಾತ್, ಚಿತ್ರಾನ್ನ, ಪುಳಿಯೋಗರೆ ಈ ರೀತಿ ತಿಂದು ಬೇಜಾರಾಗಿತ್ತಂದ್ರೆ ಒಂದು ಸಲ ರೀ ಈ ಮಸಾಲೆ ಭಾತ್ನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ ಮಾಡೋದು, ಅಷ್ಟೂ ಟೇಸ್ಟಿಯಾಗಿರ್ತೈತೆ ರೀ. ಒಂದು ಸಲ ನೀವೇನ್ರಿ ಇದನ್ನ ತಿಂದ್ರಂದ್ರೆ ಸಾಕ್ರಿ, ಮತ್ತು ಮತ್ತು ಒಂದು ಸಲ ಮಾಡಬೇಕು ಅನ್ನಿಸ್ತೈತಿ, ಅಷ್ಟು ರುಚಿಯಾಗಿರ್ತೈತೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲೇ ಒಂದು ಮಸಾಲೆ ರುಬ್ಕೊಳ್ಳೋಣಂತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರು, ಒಂದು ಇಂಚ್ ಆಗುವಷ್ಟು ಹಸಿ ಶುಂಠಿ, ಒಂದು ಕಾಲು ಕಪ್ ಆಗುವಷ್ಟು ಕಾಯಿ ತೊಗೊಂಡನ್ರಿ. ನಿಮ್ಮ ಹತ್ರ ಫ್ರೆಶ್ ಕಾಯಿ ಇಲ್ಲ ಅಂದ್ರೆ ನೀವು ಒಣ ಕೊಬ್ಬರಿನೂ ತೊಗೋಬೋದು ರೀ. ಹಂಗೆ ಒಂದು ನಾಲ್ಕರಿಂದ ಐದು ಮೆಣ್ಸಿಕಾಯಿನ ಹಾಕ್ಕೊಳತ್ತೀನಿ. ನಿಮ್ಗೆ ಖಾರ ಎಷ್ಟು ಬೇಕಂತ ಹೇಳಿ ನೋಡಿಕೊಂಡು ಹಾಕ್ಕೊಡ್ರಿ. ಇದನ್ನು ನೀರು ಹಾಕೊಲ್ದಂಗೆ ತರಿ ತರಿಯಾಗಿ ರುಬ್ಕೊಂಡು ಬರ್ಬೇಕು ರೀ. ನೀರು ಹಾಕಿ ರುಬ್ಬಿದ್ರೆ ಅಷ್ಟು ಟೇಸ್ಟ್ ಬರಂಗಿಲ್ಲ ರೀ. ಈ ರೀತಿ ಡ್ರೈ ಆಗಿ ರುಬ್ಬ್ರಿ, ಟೇಸ್ಟ್ ಮಸ್ತ್ ಬರ್ತೈತಿ ನೋಡಿರಿ. ಇಷ್ಟು ತರಿ ತರಿ ಆದ್ರೆ ಸಾಕ್ರಿ. ಹಂಗೆ ಇಲ್ಲಿ ನಾನು ಒಂದು ಎರಡು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡನ್ರಿ. ನೀವು ನಾರ್ಮಲ್ ಯಾವ್ದು ಅಕ್ಕಿ ಯೂಸ್ ಮಾಡ್ತಾರಲ್ರಿ ಅದನ್ನ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಬಾಸುಮತಿ ಒಳಗೂ ಮಾಡ್ಕೋಬೋದು ರೀ. ಭಾಳ ಮಸ್ತ್ ಬರ್ತೈತಿ. ಇದನ್ನ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆ ಇಟ್ಕೊಳತ್ತೀನಿ ರೀ. ನಾ ಇಲ್ಲೇ ಮಸಾಲೆ ಭಾತ್ನ ಕುಕ್ಕರ್ ಒಳಗೆ ಮಾಡತ್ತೇನೆ ರೀ. ಕುಕ್ಕರ್ ಒಳಗೆ ಮಾಡಿದ್ರೆ ಬೇಗ ಆಗ್ತೈತೆ ಅಂಥೇಳಿ. ಈಗ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತಿ ಅಂತ ಬೇಕಿದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ. ಸ್ವಲ್ಪ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೀನಿ. ಸಾಸಿವೆ ಚಟ್ಪಟ ಅಂದಮೇಲೆ ಜೀರಿಗೆ ಹಾಕೀನಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು. ಒಂದು ಪಲಾವ್ ಎಲೆ, ಒಂದು ತುಂಡು ಚಕ್ಕೆ, ಒಂದು ನಾಲ್ಕರಿಂದ ಐದು ಕಾಳು ಮೆಣಸು, ಒಂದು ನಾಲ್ಕರಿಂದ ಐದು ಲವಂಗ, ಎರಡು ಏಲಕ್ಕಿ, ಒಂದು ಚಕ್ರ ಮೊಗ್ಗು ಮತ್ತು ಸ್ವಲ್ಪ ಜಾವಿತ್ರಿ ಹಾಕೀನಿ ರೀ. ಇದನ್ನೆಲ್ಲನೂ ಹಾಕಿ ಒಂದು ಎರಡು ಸೆಕೆಂಡ್ ಫ್ರೈ ಮಾಡಿದ್ಮೇಲೆ ಇಲ್ಲೇ ಎರಡು ಉಳ್ಳಾಗಡ್ಡಿನ ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡನ್ರಿ, ಮೀಡಿಯಮ್ ಸೈಜ್ದು ಉಳ್ಳಾಗಡ್ಡಿ. ಸ್ವಲ್ಪ ಕರಿಬೇವು ಹಾಕೇನ್ರಿ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕ್ರಿ ಚಂದಂಗೆ. ಚಂದಂಗೆ ಅಂದ್ರೆ ಏನು ಪೂರಾ ಬ್ರೌನ್ ಆಗ್ಬೇಕಿಲ್ರಿ, ಸ್ವಲ್ಪ ಲೈಟ್ ಪಿಂಕಿಶ್ ಆದ್ರೆ ಸಾಕು. ಈಗ ನೋಡಿರಿ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೇನ್ರಿ. ಇದು ಸ್ವಲ್ಪ ಕಲರ್ಗೆ ಅಷ್ಟು ಹಾಕೇನ್ರಿ, ಖಾರ ಇಲ್ಲ ಜಾಸ್ತಿ. ಒಂದು ಎರಡು ಚಿಟಿಕೆ ಆಗುವಷ್ಟು ಹಿಂಗೆ ರುಬ್ಬಿರೋ ಅಂಥ ಮಸಾಲೆ ಪೇಸ್ಟ್ನ ಹಾಕ್ಕೊಳತ್ತೇನ್ರಿ. ಈಗೇನೈತ್ರಿ, ಇದು ಮಸಾಲೆ ಹಾಕಿದ್ಮೇಲೆ ಹಸಿ ವಾಸನೆ ಹೋಗೋವರೆಗೆ ಚಲೋ ತಂಗ ಹುರ್ಕೊಳ್ಬೇಕ್ರಿ. ಯಾಕಂದ್ರೆ ಇಲ್ಲಿ ಯಾವುದನ್ನು ಮಸಾಲೆ ಹುರಿದು ತೊಗೊಂಡಿಲ್ಲ, ಹಸಿದನ ಹಾಕೇನಿ. ಲೋ ಫ್ಲೇಮ್ ಒಳಗೆ ಚಲೋ ತಂಗ ಎಣ್ಣೆ ಬಿಡೋಂಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿಕೊಡ್ರಿ, ಈ ಮುಖಾಂತರನೂ ಸಪೋರ್ಟ್ ಮಾಡ್ಬೋದು ರೀ ನೀವು ಅಂತ ಹೇಳ್ತೀನಿ. ಈಗ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಒಂದು ಮೀಡಿಯಮ್ ಸೈಜ್ದು ಟೊಮ್ಯಾಟೊ ಹಾಕೇನ್ರಿ. ಹಂಗೆ ಇಲ್ಲೇ ಒಂದು ಅರ್ಧ ಬಟ್ಲ ಒಣ ಬಟಾಣಿನ ಹಾಕ್ಕೊಳನ್ರಿ. ಹಂಗೆ ಒಂದು ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ಹಾಕ್ಕೊಳನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋ ತಂಗ ಫ್ರೈ ಮಾಡ್ಕೊಳತ್ತನ್ರಿ. ನೀವು ಒಣ ಬಟಾಣಿ ಯೂಸ್ ಮಾಡಲಿಲ್ಲ ಅಂದ್ರೆ ನೀವು ಫ್ರೆಶ್ ಬಟಾಣಿನೂ ಯೂಸ್ ಮಾಡ್ಕೊಳ್ಬೋದು ರೀ. ಇದು ನಾನು ಬಟಾಣಿ ರಾತ್ರಿ ನೀರೊಳಗೆ ನೆನೆಸಿಟ್ಟಿದ್ದೆ. ಈಗ ನೋಡಿರಿ ಇದು ಎಲ್ಲ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಆದಮೇಲೆ ನೆನೆಸಿಟ್ಟಿರೋಂಥ ಅಕ್ಕಿ ಹಾಕ್ಕೊಳತ್ತನ್ರಿ.
ನೀವು ರಾ ರೈಸ್, ಜೀರಾ ರೈಸ್, ಬಾಸುಮತಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು ರೀ. ಈಗ ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಗೋಡಾ ಮಸಾಲ ಹಾಕ್ಕೊಳತ್ತೇನೆ ರೀ. ಈ ಗೋಡಾ ಮಸಾಲ ನಿಮ್ಮ ಹತ್ರ ಇರಲಿಲ್ಲ ಅಂದ್ರೆ ನೀವು ಬೇಕಿದ್ರೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಥವಾ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಡ್ರಿ. ಈಗ ಇದನ್ನೆಲ್ಲಾನು ಹಾಕಿದ ಮೇಲೆ ಜಸ್ಟ್ ಒಂದು ನಿಮಿಷ ಇದನ್ನು ಅಕ್ಕಿನ ಎಲ್ಲನೂ ಚಲೋ ತಂಗ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಈಗ ಇದಕ್ಕೆ ನಾನು ನೀರು ಹಾಕ್ಕೊಳತ್ತೇನೆ ರೀ, ಬಿಸಿ ಮಾಡಿರೋ ಅಂಥದ್ದು. ಎರಡು ಬಟ್ಲ ಅಕ್ಕಿಗೆ ನಾಲ್ಕು ಬಟ್ಲ ಆಗುವಷ್ಟು ನೀರನ್ನ ಹಾಕ್ಕೊಳತ್ತೇನೆ ರೀ. ನೀವೇನಾರ ಅಕ್ಕಿ ನೆನೆಸ್ಲಿಲ್ಲ ಅಂದ್ರೆ ಐದು ಬಟ್ಲ ಆಗುವಷ್ಟು ನೀರು ಹಾಕ್ಕೊಡ್ರಿ. ಅಕ್ಕಿ ನೆನೆಸಿದ್ರೆ ನಾಲ್ಕು ಬಟ್ಲ ಆಗುವಷ್ಟು ಸಾಕ್ರಿ ಎರಡು ಬಟ್ಲಿಗೆ. ನೀರು ಹಾಕಿದ ಮೇಲೆ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಉಪ್ಪು ಟೇಸ್ಟ್ ಮಾಡಿಕೊಡ್ರಿ. ಈಗ ಇದಕ್ಕೆ ಕುದಿ ಬರ್ಬೇಕು ರೀ. ಈಗ ನೋಡಿರಿ, ಇದು ಕುದಿ ಬಂದೈತಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಲಾಸ್ಟ್ ಒಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಲೋ ಟು ಮೀಡಿಯಮ್ ಒಳಗೆ ಎರಡು ವಿಷಲ್ ಹಾಕ್ಸಿದ್ರೆ ಸಾಕ್ರಿ. ಭಾಳ ಅಂದ್ರೆ ಭಾಳ ಕ್ವಿಕ್ಕಾಗಿ ರೆಡಿ ಆಗ್ತೈತಿ. ನೀವು ಕುಕ್ಕರ್ ಒಳಗೆ ಮಾಡಿದ್ರೆ. ಟೈಮ್ ಇತ್ತು ಅಂದ್ರೆ ನೀವು ಪಾತ್ರೆ ಒಳಗೂ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಇದು ಎರಡು ವಿಷಲ್ ಆಗೈತಿ. ಪೂರ್ತಿ ಇದು ಪ್ರೆಷರ್ ಹೋಗ್ಬೇಕು ರೀ. ಆವಾಗ ಇದನ್ನು ಓಪನ್ ಮಾಡಿರಿ. ಬಿಸಿ ಬಿಸಿ ಇದ್ದಾಗ ಮಿಕ್ಸ್ ಮಾಡಿದ್ರೆ ಮುದ್ದೆ ರೀತಿ ಆಗ್ತೈತಿ. ಒಂದು ಐದು ನಿಮಿಷ ಬಿಟ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಮಸ್ತಾಗಿ ಉದುರು ಉದುರಾಗಿ ಮಸಾಲ ಬಾತ್ ರೆಡಿ ಆಗ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ನೀವು ಏನಾರು ಒಂದು ಸಲ ತಿಂದ್ರಿ ಅಂದ್ರೆ ಸಾಕ್ರಿ, ತಿಂಗಳೊಳಗೆ ಎರಡು ಮೂರು ಸಲ ಅಂತೂ ಮಾಡೇ ಮಾಡ್ತೀರಿ. ಅಷ್ಟು ಸೂಪರ್ ಆಗಿರ್ತೈತಿ. ಸಣ್ಣ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಇದು ರುಚಿಯಾಗಿರ್ತೈತಿ. ನೀವು ಸಹಿತ ಈ ವಿಡಿಯೋ ನೋಡಿಬಿಟ್ಟು ಒಂದು ಸಲ ಮಾಡ್ತೀರಿ ಅಂತ ತಿಳ್ಕೊತೀನಿ ರೀ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ಹಂಗೆ ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೆ ಎಲ್ಲರಿಗೂ thank you so much for watching.